ಕೆಂಪೇಗೌಡ ಅಂದರೆ ಕೇವಲ ಒಕ್ಕಲಿಗ ಸಮುದಾಯ ಅಂತಲ್ಲ, ಎಲ್ಲ ಜಾತಿ ವರ್ಗಗಳನ್ನು ಸಮಾನವಾಗಿ ತಗೊಂಡು ಸಮುದಾಯನ ಪ್ರೀತಿ ಮಾಡ್ತಾ ಅನ್ಯ ಸಮುದಾಯಗಳನ್ನ ಗೌರವಿಸ್ತಾ ಎಲ್ಲ ವಿಭಾಗಗಳಲ್ಲಿ ಇಡೀ ಸಮಾಜನ ಗೌರವಿಸಬೇಕು. ಬೆಂಗಳೂರು ಸೇರಿದಂತೆ ಇಡೀ ರಾಜ್ಯ ಅಭಿವೃದ್ಧಿ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಕೃಷಿ, ವ್ಯಾಪಾರ ಹಾಗೆ ಕಾರ್ಮಿಕ ಸ್ನೇಹಿ ರೀತಿಯಾದಂಥ ಒಂದು ಕಾರ್ಯಕ್ರಮ ಚಟುವಟಿಕೆಗಳ ನಿರ್ಮಾಣ ಮಾಡೋದ್ರ ಮೂಲಕ ಬೆಂಗಳೂರು ಇಡೀ ವಿಶ್ವವೇ ನೋಡೋ ಈ ದಿಕ್ಕಿನಲ್ಲಿ ನೋಡತಕ್ಕಂಥ ಒಂದು ಅದ್ಭುತವಾದ ಸುಂದರ ನಗರ ಆಗಿದೆ. ಇಂಥ ವ್ಯಕ್ತಿ ನಮಗೆ ಭೂಮಿ ಇರೋರು ಕೂಡ ಸ್ಫೂರ್ತಿ, ಪ್ರೇರಣೆ ಕೂಡ. ಹಾಗಾಗಿ 515ನೇ ವರ್ಷ ಇವತ್ತು ದಿವಸ ಅದ್ಭುತವಾಗಿ ಆಚರಣೆ ಮಾಡ್ತಿದ್ರಿ. ವಿಶೇಷವಾಗಿ KSRTC ಬಸ್ನ ಒಂದು ರಥದ ರೀತಿಯಲ್ಲಿ ಮಾಡ್ತಾ ಬರ್ತಾ ಇದ್ದೀರಿ. ತುಂಬ ಚೆನ್ನಾಗಿ ಬರ್ತಾ ಇದೆ. ಇಲ್ಲಿಂದ ಮೊದಲುಗೊಂಡು ಏನು ಪ್ರವಾಸಿ ಮಂದಿರ ದಾಟಿ ಅಲ್ಲಿಂದ ರಾಜಬೀದಿಗಳಲ್ಲಿ ಮೆರವಣಿಗೆ ಮಾಡಿ ರಂಗಮಂದಿರದಲ್ಲಿ ಒಂದು ಕಾರ್ಯಕ್ರಮ ನಡೀತಾ ಇದೆ. ಈ ಸಂಪೂರ್ಣವಾದಂಥ ಒಂದು ಕಾರ್ಯಕ್ರಮದಲ್ಲಿ ತಾವುಗಳು ದೊಡ್ಡ ಮಟ್ಟದಲ್ಲಿ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು. ನಿಮ್ಮಗಳ ಒಂದು ಸೇವೆ ಜನತೆಗೆ ತುಂಬ ಅವಶ್ಯಕತೆ ಮತ್ತೆ ಒಂದು ಭಾವನಾತ್ಮಕ ಒಂದು ಸಂಬಂಧಗಳನ್ನ ಜನರ ಮಧ್ಯದಲ್ಲಿ ಮೂಡಿಸಿರ್ತೀರಿ. ಜಿಲ್ಲೆಯಿಂದ ಜಿಲ್ಲೆಗೆ, ಜಿಲ್ಲೆಯಿಂದ ಅಥವಾ ಈ ಜಿಲ್ಲೆಯಿಂದ ರಾಜ್ಯಕ್ಕೆ ತಮ್ಮಗಳ ಒಂದು ಭಾವನಾತ್ಮಕ ಸಂಬಂಧಗಳು ಮತ್ತೆ ಆ ಒಂದು ನಮ್ಮ ಒಂದು ಸಂಸ್ಕೃತಿ ಸಾಹಿತ್ಯನ ಜನಗಳ ಮಧ್ಯೆ ಮತ್ತೊಮ್ಮೆ ರೂಪಿಸೋದ್ರ ಮೂಲಕ ನಾವೆಲ್ಲರೂ ಒಂದೇ ಒಗ್ಗಟ್ಟಾಗಿ ಹೋಗಬೇಕು. ಸಹಾನುಭೂತಿ ಮತ್ತು ಸೌಹಾರ್ದತೆ ಕಾಪಾಡೋ ನಿಟ್ಟಲ್ಲಿ KSRTCನ ಎಲ್ಲ ಸಿಬ್ಬಂದಿ ವರ್ಗಗಳ ಒಂದು ನಿರಂತರ ಒಂದು ಪಯಣದಲ್ಲಿ ನಾನು ನಿಮ್ಮಗಳನ್ನು ಅಭಿನಂದನೆಗಳು ಮತ್ತು ಧನ್ಯವಾದ ತಿಳಿಸ್ತೀನಿ. ಹಾಗೆ ಈ ಕಾರ್ಯಕ್ರಮ ಆಯೋಜನೆ ಮಾಡಿ ಅದ್ಭುತವಾದಂಥ ಒಂದು ಸುಂದರವಾದ ಕಾರ್ಯಕ್ರಮ ಆಯೋಜನೆ ಮಾಡಿ ನಮ್ಮನ್ನೆಲ್ಲ ಕರೆಸಿ ಗೌರವಿಸಿ ನಮ್ಮ ಅಭಿಮಾನದಿಂದ ಒಂದು ಸ್ಫೂರ್ತಿದಾಯಕವಾದಂಥ ಒಂದು ಭಾವನಾತ್ಮಕ ಒಂದು ಸಂಬಂಧಗಳಲ್ಲಿ ಬೆಸೆಯಲಿಕ್ಕೆ ಮತ್ತು ನಮ್ಮ ಭಾವನೆಗಳು ಹಂಚ್ಕೊಳ್ಳಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಸಿಬ್ಬಂದಿಗೆ ಎಲ್ಲರೂ ಕೂಡ ಅನಂತ ಅನಂತ ಧನ್ಯವಾದ ತಿಳಿಸ್ತೀನಿ.